ಎಲ್ಲರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಕುಂತೂರು. ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂದ್ರೆ, ಈಗಾಗಲೇ ನಮಗೆಲ್ಲ ತಿಳಿದಿರುವ ಹಾಗೆ ಕಡಬ ಪಟ್ಟಣ ಪಂಚಾಯತಿನ ಚುನಾವಣೆಯಾಗಿದೆ. ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಸಂಘಟಿತ ಹೋರಾಟದಿಂದ ಇವತ್ತು ಕಡಬ ಪಟ್ಟಣ ಪಂಚಾಯತಿನಲ್ಲಿ 8 ಸ್ಥಾನಗಳನ್ನು ಗೆದ್ದು ಪಟ್ಟಣ ಪಂಚಾಯತಿನ ಒಂದು ಗದ್ದುಗೆಗೇರಿದೆ. ಇದೊಂದು ಸಂಘಟನಾತ್ಮಕ ಹೋರಾಟದ ಮೂಲಕ ಯಶಸ್ವಿಯಾಗಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಚುನಾವಣೆ ಘೋಷಣೆ ಆದಾಗ್ಲಿಂದ ನಮ್ಮ ಪಕ್ಷದ ರಾಜ್ಯ ಮಟ್ಟದ ನಾಯಕರಿರ್ಬೋದು, ಜಿಲ್ಲಾ ಮಟ್ಟದ ನಾಯಕರಿರ್ಬೋದು, ಎಲ್ಲರೂ ಕೂಡ ಈ ಕಡಬ ಚುನಾವಣೆಯ ಮೇಲೆ ಒಂದು ನಿಗಾವನ್ನು ಇಟ್ಕೊಂಡು ಅನೇಕ ಬಾರಿ ಇಲ್ಲಿ ಬಂದು ಪಕ್ಷವನ್ನು ಸಂಘಟಿಸಿ, ಕಾರ್ಯಕರ್ತರನ್ನು ಸಂಘಟಿಸಿ, ಒಂದು ಯಾವುದೇ ಒಂದು ಗೊಂದಲಗಳಿಲ್ಲದೆ ಅಭ್ಯರ್ಥಿಗಳ ಆಯ್ಕೆಯಾಗಿರ್ಬೋದು, ಚುನಾವಣಾ ಪ್ರಚಾರ ಕಾರ್ಯಗಳು ಎಲ್ಲವೂ ಕೂಡ ಒಂದು ಸುಸೂತ್ರವಾಗಿ ನಡೆಯುವ ಹಾಗೆ ಮಾಡಿದ್ದಾರೆ. ಈ ಒಂದು ಚುನಾವಣೆಯ ತದನಂತರ ಕಾಂಗ್ರೆಸ್ ಪಕ್ಷದ ವಿರುದ್ಧ ಕೆಲವು ಬಿಜೆಪಿ ನಾಯಕರುಗಳು ಕೆಲವು ಹೇಳಿಕೆಗಳನ್ನು ಕೂಡ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಗೆದ್ದಿರೋದು ಹಣ ಮತ್ತೆ ಹೆಂಡವನ್ನು ನೀಡಿ ಕಾಂಗ್ರೆಸ್ ಪಕ್ಷ ಇವತ್ತು ಕಡಬ ಪಟ್ಟಣ ಪಂಚಾಯತಿನಲ್ಲಿ ಅಧಿಕಾರವನ್ನು ಪಡೆದುಕೊಂಡಿದೆ ಅಂತ. ಖಂಡಿತವಾಗಿಯೂ ಇದು ಸತ್ಯಕ್ಕೆ ದೂರವಾದಂಥ ವಿಚಾರ. ನಾವು ಘಂಟಾಘೋಷವಾಗಿ ಹೇಳ್ತೇವೆ, ಇದು ಜನಪರ ಹೋರಾಟದಿಂದ ನಡೆದಂತ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನು ಆಡಳಿತದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದೆ, ಆ ಚುನಾವಣೆಯ ಸಂದರ್ಭದಲ್ಲಿ ನೀಡಿದಂತಹ ಪಂಚ ಗ್ಯಾರಂಟಿಗಳೇನಿದೆ ಅದು ಜನಸಾಮಾನ್ಯರಿಗೆ 100ಕ್ಕೆ 100% ತಲುಪುವಂತಹ ಕೆಲಸ ಕಾರ್ಯಗಳು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗಿದೆ. ಈ ಒಂದು ಯೋಜನೆಯ ಮೂಲಕ ಜನರಿಗೆ ನಾವು ಕೊಟ್ಟ ಮಾತನ್ನು 100ಕ್ಕೆ 100 ಈಡೇರಿಸಿದ್ದೇವೆ ಎನ್ನುವಂತಹ ಗ್ಯಾರಂಟಿಯ ಮಾತುಗಳನ್ನಾಡಿ ಜನರ ವಿಶ್ವಾಸವನ್ನು ಪಡೆದುಕೊಂಡು ಮತ್ತು ಅಭಿವೃದ್ಧಿ ಪರ ಚಿಂತನೆಗಳು ಅನೇಕ ಅಭಿವೃದ್ಧಿಗಳನ್ನ ಮಾಡಿದಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಪಕ್ಷದ ಕಡೆಗೆ ಇವತ್ತು ಜನರ ಒಲವು ಬಂದಿದೆ. ಬಿಜೆಪಿಯವರ ತರ ಕೋಮುವಾದ ಅಥವಾ ಇತರ ಜನಗಳ ಮಧ್ಯೆ ಸಂಘರ್ಷವನ್ನು ಏರ್ಪಡಿಸಿಕೊಂಡು ಅಭಿವೃದ್ಧಿ ರಹಿತ ಆಡಳಿತವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇಲ್ಲ. ಕಡಬದ ಜನರಿಗೆ ಇವತ್ತು ಮನದಟ್ಟಾಗಿದೆ. ಆದ್ರಿಂದ ಈ ನಡೆದಂತಹ ಚುನಾವಣೆಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ 8 ವಾರ್ಡಿನಲ್ಲಿ ಕೂಡ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಬಹುಮತಗಳಿಂದ ಗೆಲ್ಲಿಸಿಕೊಟ್ಟಿದೆ. 2 ಕ್ಷೇತ್ರಗಳ 2 ವಾರ್ಡ್ಗಳಲ್ಲಿ ಮಾತ್ರ ಇವತ್ತು ಒಂದು ಅತ್ಯಲ್ಪ ಮತ 9 ಮತ್ತು 10 ಮತಗಳಿಂದ ಪರಾಭವಗೊಂಡಿದೆ. ಖಂಡಿತವಾಗಿಯೂ ಇದು ಕೂಡ ನಮ್ಮ ಪಾಲಿಗೆ ಬರಬಹುದಾದಂಥ 2 ಕ್ಷೇತ್ರಗಳಾಗಿತ್ತು. ಆದ್ರಿಂದ ಈಗ ಬಿಜೆಪಿಗೆ ಈ ಒಂದು ಕಡಬ ಪಟ್ಟಣ ಪಂಚಾಯತ್ ಚುನಾವಣೆ ಎಷ್ಟು ಮುಜುಗರಕ್ಕೀಡಾಗಿದೆ ಅಂದ್ರೆ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಕಡಬ ಬಿಜೆಪಿ ಮುಜುಗರಕ್ಕೀಡಾಗಿದೆ. ಯಾಕೆಂದ್ರೆ ಕಲಾರ ಕ್ಷೇತ್ರದಲ್ಲಿ ತನ್ನದೇ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿಕೊಂಡು 0 ಮತವನ್ನು ಪಡೆದು ಇವತ್ತು 1 ಮತವನ್ನು ಪಡೆದು 0 ಮತವನ್ನು ಪಡೆದು ಇವತ್ತು ಇಡೀ ದೇಶದಲ್ಲೇ ಬಿಜೆಪಿಗೆ ಮುಜುಗರ ಆಗುವಂತಹ ಒಂದು ಘಟನೆಯಾಗಿದೆ. ನಾವು ಈಗಾಗಲೇ ಎಲ್ಲ ಕಡೆಗಳಲ್ಲಿ ಹೇಳ್ತೇವೆ, ಬಿಜೆಪಿಯ ಎರಡನೇ ಮುಖ SDP ಅಂತ. ಅದು ಕಡಬದಲ್ಲಿ ಕಡಬದ ಕಲಾರದ ವಾರ್ಡಿನಲ್ಲಿ ಅದು ಸಾಬೀತನ್ನು ಕೂಡ ಮಾಡಿ ತೋರಿಸುವಂತಹ ಕೆಲಸ ಕಾರ್ಯಗಳಾಗಿದೆ. ಆದ್ರಿಂದ ಕಾಂಗ್ರೆಸ್ ಪಕ್ಷ ಉಳಿದ 5 ವಾರ್ಡ್ಗಳನ್ನು ಕಳ್ಕೊಂಡ್ರು ಅದು 0 ಮತದಿಂದ ಎಲ್ಲೂ ಕಳ್ಕೊಂಡಿಲ್ಲ. ಇವತ್ತು ಅನೇಕ ಹಲವು 8 ವಾರ್ಡ್ಗಳಲ್ಲಿ ಸಣ್ಣ ಮತಗಳಿಂದಲ್ಲ, ಅತಿ ಹೆಚ್ಚಿನ ಅಂತರಗಳಿಂದ ನಮ್ಮ ಅಭ್ಯರ್ಥಿಗಳು ಗೆದ್ದು ಇವತ್ತು ಕಡಬ ಪಟ್ಟಣ ಪಂಚಾಯತ್ ಆಡಳಿತವನ್ನು ಇಟ್ಕೊಳ್ಳುವಾಗಿಯೇ ಇನ್ನು ಅಧ್ಯಕ್ಷರ ಆಯ್ಕೆ ನಡೆಯಲಿದೆ. ಅಧ್ಯಕ್ಷರ ಆಯ್ಕೆ ನಡೆದು ನಾವು ಚುನಾವಣೆ ಸಂದರ್ಭದಲ್ಲಿ ಯಾವೆಲ್ಲ ಆಶ್ವಾಸನೆಗಳನ್ನು ಜನರ ಮುಂದಿಟ್ಟಿದ್ದೇವ, ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳ ಒಂದು ಪಟ್ಟಿಯನ್ನು ಮುಂದಿಟ್ಟಿದ್ದೇವೆ, ಖಂಡಿತವಾಗಿಯೂ ಆ ಅಭಿವೃದ್ಧಿ
ಮಾಡಲಿಕ್ಕೆ ನಾವು 100ಕ್ಕೆ 100 ಶ್ರಮ ಪಡ್ತೇವೆ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಡ್ತೇವೆ ಅನ್ನುವಂಥ ಭರವಸೆಯನ್ನು ಕೂಡ ನೀಡ್ತಾ ನಮ್ಮ 8 ವಾರ್ಡಿನ ಅಭ್ಯರ್ಥಿಗಳು ಪಟ್ಟಣ ಪಂಚಾಯತ್, ಕಡಬ ಪಟ್ಟಣ ಪಂಚಾಯತ್ ಏನಿದೆ ಅದು ಜನಪರ ಕಾಳಜಿಯುಳ್ಳ ಜನಸಾಮಾನ್ಯರ ಬಗ್ಗೆ ಒಂದು ಚಿಂತನೆಯನ್ನು ಮಾಡುವಂತಹ ಭ್ರಷ್ಟಾಚಾರ ರಹಿತವಾದ ಒಂದು ಆಡಳಿತವನ್ನು ನೀಡ್ತದೆ ಎನ್ನುವಂತಹ ಭರವಸೆಯನ್ನು ಕೂಡ ನೀಡ್ತಾ ನಮ್ಮ ಈ ಚುನಾವಣೆಗೆ ನಮ್ಮೊಂದಿಗೆ ಸಹಕರಿಸಿದಂತಹ ಎಲ್ಲ ನಮ್ಮ ರಾಜ್ಯದ ನಾಯಕರು, ನಮ್ಮ KPCCಯ ಅಧ್ಯಕ್ಷರಾಗಿರ್ತಕ್ಕಂಥ ದೇಶದ ರಾಜ್ಯದ ಉಪಮುಖ್ಯಮಂತ್ರಿ ಕೂಡ ಆಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಸರ್ ಇರ್ಬೋದು, ನಮ್ಮ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು ಶಾಸಕರು ಆಗಿರ್ತಕ್ಕಂಥ ಮಂಜುನಾಥ್ ಭಂಡಾರಿ ಸರ್ ಇರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಾದ ಹರೀಶ್ ಕುಮಾರ್ ಸರ್ ಇರ್ಬೋದು, ರಮಾನಾಥ ರೈ ಇರ್ಬೋದು, ಐವನ್ ಡಿಸೋಜರ್ ಅವರು ಇರ್ಬೋದು, ಅದೇ ರೀತಿ ಗೇರು ನಿಗಮದ ಅಧ್ಯಕ್ಷರಾದ ಮಮತಾ ಗಟ್ಟಿ ಅವರು ಇರ್ಬೋದು, ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಮುಖಂಡರು ನಮ್ಮ KPCC ಸದಸ್ಯರಾಗಿರ್ತಕ್ಕಂಥ ಕೃಷ್ಣಪ್ಪ ಸರ್ ಇರ್ಬೋದು, ನಮ್ಮ ಉಸ್ತುವಾರಿಗಳಾಗಿರ್ತಕ್ಕಂಥ KPCC ಉಸ್ತುವಾರಿ ಆಗಿರ್ತಕ್ಕಂತಹ MC Venugopal sir ಇರ್ಬೋದು, ಜೊತೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿಯಾಗಿರ್ತಕ್ಕಂಥ ಕಡಬದಲ್ಲಿ ಚುನಾವಣೆಯನ್ನು ಸಂಘಟಿಸುವುದಕ್ಕೆ ಮೊದಲ ಆದ್ಯತೆಯನ್ನು ನೀಡಿದಂತಹ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಸರ್ ಇರ್ಬೋದು, ಮಿಥುನ್ ರೈಗಳು, ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಅಶೋಕ್ ರೈಗಳು, ಇನಾಯತ್ ಆಲಿ ಅವರು, ನಮ್ಮ ಗೇರು ನಿಗಮದ ಅಧ್ಯಕ್ಷರಾಗಿರ್ತಕ್ಕಂತಹ ಮಮತಾ ಗಟ್ಟಿಯವರು ಎಲ್ಲರೂ ಕೂಡ ಒಂದು ಸಹಕಾರವನ್ನು ನೀಡಿದ್ದಾರೆ. ಜೊತೆಗೆ ಚುನಾವಣೆ ಘೋಷಣೆ ಆದಾಗ್ಲೇ ಕಡಬದಲ್ಲಿ ಜಿಲ್ಲಾ ಮಟ್ಟದಿಂದ ಒಂದು ವೀಕ್ಷಕರನ್ನು ಹಾಕಿದ್ದಾರೆ. ಇದರಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿನ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ MS ಮೊಹಮ್ಮದ್ರು ಮತ್ತೆ ಪಂಚಾಯತ್ ರಾಜ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಚಂದ್ರ ಶೆಟ್ಟಿ ಇವರು ಪ್ರತಿದಿನ ಕಡಬಕ್ಕೆ ಬಂದು ಈ ಚುನಾವಣೆ ಆಗು ಹೋಗುಗಳನ್ನು ನೋಡಿ ಸಂಪೂರ್ಣವಾಗಿ ಕಾರ್ಯಕರ್ತರನ್ನು ಸಂಘಟಿಸಿ ಈ ಒಂದು ಚುನಾವಣೆಯಲ್ಲಿ ವಿಜಯಶಾಲಿಯಾಗಿ ನಮ್ಮಲ್ಲಿ ಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ಜಿಲ್ಲಾ ಮಟ್ಟದಿಂದ ಕೂಡ ಪ್ರತಿ ವಾರ್ಡುಗಳಲ್ಲಿ ಕೂಡ ಉಸ್ತುವಾರಿಗಳನ್ನು ನೇಮಕ ಮಾಡಿ ಈ ಒಂದು ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟನೆ ಮಾಡಿ ಗೆಲುವಿಗೆ ಸಹಕರಿಸಿದಂತಹ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಜೊತೆಗೆ ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಎಲ್ಲ ನಾಯಕರುಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಇರ್ಬೋದು, ನಮ್ಮ ಕೋರ್ ಕಮಿಟಿಯ ಸದಸ್ಯರುಗಳು ಇರ್ಬೋದು, ಜೊತೆಗೆ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ನಾಮನಿರ್ದೇಶಿತ ಸದಸ್ಯರು, ಅದರಲ್ಲೂ ಪ್ರಮುಖವಾಗಿ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರುಗಳು, ನಮ್ಮ ಅಕ್ರಮ ಸಕ್ರಮ ಸಮಿತಿ ಸದಸ್ಯರುಗಳು ಎಲ್ಲರೂ ಕೂಡ ಈ ಒಂದು ಒಗ್ಗಟ್ಟಿನ ಹೋರಾಟದಿಂದ ಇವತ್ತು ಕಡಬ ಪಟ್ಟಣ ಪಂಚಾಯತಿನಲ್ಲಿ ನಾವು ಅಧಿಕಾರವನ್ನು ಹಿಡಿಲಿಕ್ಕೆ ಒಂದು ಸಾಧ್ಯವಾಯಿತು ಅಂತ ಹೇಳ್ತಾ, ಈ ಒಂದು ಚುನಾವಣೆಗೆ ಕಾಂಗ್ರೆಸ್ ತೆಕ್ಕೆಗೆ ಅಧಿಕಾರವನ್ನು ನೀಡಲು ಸಹಕರಿಸಿದಂತಹ ಎಲ್ಲ ನಾಯಕರುಗಳಿಗೂ ಕೂಡ, ನಾಯಕರುಗಳಿರ್ಬೋದು, ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ನಾನು ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು. ಖಂಡಿತವಾಗಿ ಇವತ್ತು ಈಗ ಇರುವ ಕಾಂಗ್ರೆಸ್ ಸರ್ಕಾರ ಏನಿದೆ ಅದರಲ್ಲಿ ಹೆಂಡ ಹಣ ಹಂಚುವ ಅವಶ್ಯಕತೆ ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಅಭಿವೃದ್ಧಿ ಅನ್ನು ಹೇಳಿದ್ರೆ ಸಾಕು. ಯಾಕೆಂದ್ರೆ ಪ್ರತಿ ಮನೆಗಳಿಗೂ ಕೂಡ ತಿಂಗಳಿಗೆ 2000 ಕೊಟ್ಟು, ಅದೇ ರೀತಿ ಉಚಿತ ಭಾಗ್ಯ ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಎಲ್ಲ ಯೋಜನೆಗಳನ್ನು ನೀಡಿದ್ದು ಜನಸಾಮಾನ್ಯರ ಮನಸ್ಸಿನಲ್ಲಿ ಉಳ್ಕೊಂಡಿದೆ. ಇವತ್ತು ಹಣ ಮತ್ತೆ ಹೆಂಡ ಹಂಚಿ ಅಧಿಕಾರಕ್ಕೆ ಬಂದ ಈ 5 ಸೀಟನ್ನು ಬಿಜೆಪಿಯವರು ಗೆದ್ದಿರುವುದು ಅದರಿಂದ ಅಂತ ನಾವು ಹೇಳ್ತೇವೆ. ಯಾಕಂದ್ರೆ ಅವರಿಗೆ ಅಭಿವೃದ್ಧಿ ವಿಚಾರಗಳನ್ನು ಹೇಳಲಿಕ್ಕೆ ಯಾವುದೊಂದು ಇಲ್ಲ. ಕೋಮುವಾದ ಇಂಥ ವಿಚಾರಗಳನ್ನು ಹೇಳಲಿಕ್ಕೆ ಹೊರತು ಬಿಜೆಪಿಯಲ್ಲಿ ಯಾವುದೇ ರೀತಿಯಾದ ಅಭಿವೃದ್ಧಿ ವಿಚಾರಗಳನ್ನು ಜನರಲ್ಲಿ ತರ್ಲಿಕ್ಕಿಲ್ಲ. ನಮಗೆ ಗೊತ್ತಿದೆ ನಮ್ಮ 2 ಸೀಟು 5, 10 ಮತ್ತು 9 ಓಟಿಗೆ ಯಾವ ರೀತಿ ಸೋಲನ್ನು ಅನುಭವಿಸಿದ್ದೇವೆ ಅಂತ ನಮಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದರೆ ಬಿಜೆಪಿಯಲ್ಲಿ ಅಭಿವೃದ್ಧಿ ಏನಾದ್ರೂ ಇದ್ರೆ ಕಲಾರದಲ್ಲಿ 0 ಮತವನ್ನು ತೆಗೊಳ್ಳುವಂತಹ ಒಂದು ಪರಿಸ್ಥಿತಿ ಇವತ್ತು ಒದಗಿ ಬರ್ತಾ ಇರ್ಲಿಲ್ಲ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಅದರಲ್ಲಿ ಕೂಡ ಎರಡು ವಾರ್ಡ್ಗಳಲ್ಲಿ ನಾವು ಸೋಲನ್ನ 10 ಮತಗಳು ಮತ್ತು 9 ಮತಗಳ ಅಂತರದ ಸೋಲಿಗೆ ಕಾರಣವೇ ಅವರು ವೈಯಕ್ತಿಕ ಏನು
ಧಾರ್ಮಿಕ ಭಾವನೆಗಳನ್ನು
ವೈಯಕ್ತಿಕವಾಗಿ ಅವರು ಹೋಗಿ ಚುನಾವಣೆಯ ದಿವಸವೇ ಆಮಿಷವನ್ನು ಒಡ್ಡಿ ಚುನಾವಣೆಯಲ್ಲಿ ಗೆಲ್ಲುವಂತ ಕೆಲಸ ಆ ಎರಡು ವಾರ್ಡ್ಗಳಲ್ಲಿ ಮಾಡಿದ್ದಾರೆ.
ಸರ್ಕಾರದಿಂದ ವಿಶೇಷ ಅನುದಾನ ಕೊಡ್ತೇವೆ ಅಂತ ಹೇಳಿದ್ರು.
ಹೇಳಿ.
ಹೌದು, ನಾವು ಸರ್ಕಾರದಲ್ಲಿ ಅಲ್ಲಿ ಮಾತಾಡಿದ್ದೆ ಸರ್, ನಮ್ಮ ಇವರು ಮಿನಿಸ್ಟರ್ ಎಲ್ಲ ಮಾತಾಡಿದ್ದೇವೆ, ಎಲೆಕ್ಷನ್ ಆಗಲಿ ಅಂತ ಹೇಳಿದ್ದಾರೆ. ಮತ್ತೆ ಈಗ ಈ ಸಮಿತಿ ಆದ ತಕ್ಷಣ ನಮ್ಮ ಅಧ್ಯಕ್ಷರು ವೈಸ್ ಪ್ರೆಸಿಡೆಂಟ್ ಆದ ತಕ್ಷಣ ನಮ್ಮ ನಾಯಕರ ಮಾತಾಡಿದ್ದೇನೆ. ಒಟ್ಟಿಗೆ ಹೋಗಿ ಇದನ್ನ CM ಹತ್ರ ಹೋಗ್ತೇವೆ. CM ಹತ್ರ ಹೋಗೋದು ಹೊಸ ಆಗಿರೋದ್ರಿಂದ ಅದು ಅವ್ರ ಹತ್ರ ಹೆಚ್ಚಿಗೆ ತಂದು ಹಣ ತಂದು ಒಂದು ಡೆವಲಪ್ಮೆಂಟ್ ಮಾಡ್ತೇವೆ. ಈಗ ಕೂಡ ನಾವು ಮೊನ್ನೆ ನಮ್ಮ ಈಗ ಮೊನ್ನೆ ಮಾಡಿದ ರಸ್ತೆಗಳು ಮಾಡಿದ್ವು ಸಮಾಜ ಕಲ್ಯಾಣ ಇಲಾಖೆಯಿಂದ ಕೊಂಬಾರು, ಐತೂರು ಮತ್ತೆ ನಮ್ಮ ಅದರಲ್ಲಿ ಮಾಡಿದ್ದೇವೆ. ಮತ್ತೆ ಅದರೊಟ್ಟಿಗೆ ನಾವು ಒಂದು ಫೋಟೋ ತೋರಿಸ್ತಾ ಇದ್ದೇವೆ. ನಾವು ಅದು ಒಂದು ಬಿದಿರ ಮೇಲೆ ಹೋಗ್ತಾ ಇದ್ರು ನಮ್ಮ ಶಾಲೆಯಲ್ಲಿ, ನಮ್ಮ ಐತೂರಲ್ಲಿ ಮಕ್ಕಳೆಲ್ಲ. ಅದು ನಾವು CMಗೆ ಮತ್ತೆ ನಮ್ಮ ಇವರಿಗೆ ಹೇಳಿದ ತಕ್ಷಣ, ಯಾರಿಗೆ ನಮ್ಮ ಇವರು ಜಾರಕಿಹೊಳಿ ಸಾಹೇಬ್ರು ಹೇಳಿದ ತಕ್ಷಣ ಅವ್ರು ಇಮಿಡಿಯೇಟ್ 1.5 ಕೋಟಿ ಕೊಟ್ಟಿದ್ದಾರೆ. ಅಲ್ಲಿಗೆ 1 ಕೋಟಿ ಕೊಟ್ಟಿದ್ದಾರೆ. ಮತ್ತೆ ಇವರ ಭಾಗಕ್ಕೆ 50 ಲಕ್ಷ, 1.5 ಕೋಟಿ ಎಲೆಕ್ಷನ್ ಮುಗಿದ ತಕ್ಷಣ ನಾವು ಯಾವುದು ನಮ್ಮ ಕ್ಯಾಬಿನೆಟ್ ಮುಗಿದ ತಕ್ಷಣ ಕೊಟ್ಟಿದ್ದಾರೆ, ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ನಿಮ್ಮ ಹತ್ರ ಹೇಳಿದ್ದೇನೆ, ಅವೆಲ್ಲ ಮಾಡ್ತಾ ಇದ್ವಿ ಸರ್. ಮತ್ತೇನು ಈಗ ಒಟ್ಟಿಗೆ ಇದರೊಟ್ಟಿಗೆ ಇನ್ನೊಂದು ನಾನು ಅದು ಲಿಸ್ಟ್ ಕೊಡ್ಲಿಲ್ಲ. ಈಗ ತಿರ್ಗಾ ನಾವು ಒಂದು 3.5 ಕೋಟಿ ದೇವಸ್ಥಾನ ತಂದಿದ್ದೇವೆ, 3.5 ಕೋಟಿ CM ಫಂಡಿಂದ. ಮತ್ತೆ ಇದರಿಂದ CM ಫಂಡಿಂದ ಮತ್ತೆ ನಾವು ಒಂದು 7 ಕೋಟಿ ರೂಪಾಯಿ ತಂದಿದ್ದೇವೆ, 7 ಕೋಟಿ ರೂಪಾಯಿ. ಅದು ನಿಮಗೆಲ್ಲ ಫಸ್ಟ್ ಮೀಟ್ ಮಾಡ್ತೇವೆ. ಆಮೇಲೆ ಮೇನ್ ಬೇಕಾಗಿರೋದು ನಮಗೆ ಬಸ್.
ಮಾತಾಡ್ತಾರೆ. ಅವ್ನು ಮೈನ್ ಅದೊಂದು ಸ್ವಲ್ಪ ನೋಟ್ ಮಾಡ್ಕೋಬೇಕು. ಬಸ್ ಸ್ಟ್ಯಾಂಡ್, ಹೌದು ಹೌದು, ಅಲ್ಲ ಹೌದು.
ಪಟ್ಟಣ ಪಂಚಾಯತ್ ವ್ಯಾಪ್ತಿಯ
ಆಮೇಲೆ ಬಸ್ ಸ್ಟ್ಯಾಂಡ್ ನಾವು ಈಗ ಅಧ್ಯಕ್ಷರು ಮಾತಾಡಿದ್ದಾರೆ. ರಾಮನಗರ ಬಂದ ಮಾತಾಡಿ 5 ಎಕರೆ ನಾವು ಅದನ್ನ ಅಪ್ಲಿಕೇಶನ್ ಮಾಡ್ಕೊಂಡು ಅಧಿಕಾರಿಗಳು ಮಾಡ್ಕೊಂಡೋಗಿದ್ದಾರೆ. ಮೊದಲು ಕೂಡ ಹೇಳಿದೆ ನಾನು, ಅದೊಂದು ಮಾಡಬೇಕು. ಮತ್ತೆ ನಮ್ಮ PW office, sub register office ಎಲ್ಲ ಇಲ್ಲಿಗೆ ತರುವಂತ ಕೆಲಸ ಮಾಡಬೇಕು. ಅದನ್ನೆಲ್ಲ ಒಟ್ಟಿಗೆ ನಾನು ಮೊದಲು ಹೇಳಿದ್ವಿ, ಅದು ಲೇಟ್ ಆಯ್ತು ಸ್ವಲ್ಪ. ಅದನ್ನೆಲ್ಲ ಮಾಡಿ ನಮ್ಮೆಲ್ಲ ನಿಮ್ಮ ಸಹಕಾರ ನಮ್ಗೆ ತುಂಬಾ ಬೇಕಿದೆ. ನಿಮ್ಮ ಸಹಕಾರ, ನಿಮ್ಮ ಮಾರ್ಗದರ್ಶನ ನಾನು ಹೇಳ್ತಾ ಇರ್ತೀನಿ, ಸರ್ಕಾರ ಬೇಕು, ಮಾರ್ಗದರ್ಶನ ಖಂಡಿತ ಖಂಡಿತ ಒಟ್ಟಿಗೆ.